ಕ್ವಾಂಟಿಟಿನಲ್ಲೇ ತಗೊಂಡ್ಬಿಟ್ಟಿದ್ದೆ. ಅದನ್ನೇ ತಂದ್ಬಿಟ್ಟು ಎಣ್ಣೆನಲ್ಲಿ ಕರಿತಕ್ಕೆ ಈ ಮಸಾಲೆ ಪೂರಿನ ಹಾಕ್
ಅವಾಗ ಸುಳ್ಳು ಹೇಳ್ದಲ್ಲ ಮಗ ನೀನು.
ಇದನ್ನ ನಾನು ಯಾವತ್ತೂ ಕೂಡ ಮೆನ್ಷನ್ ಮಾಡ್ಲಿ.
<laughs>
ಹಲೋ ಸ್ನೇಹಿತರೆ, welcome back to my channel. ಇವತ್ತು ನಾನು ಮಸಾಲೆ ಪೂರಿ ಮಾಡ್ತಾ ಇದ್ದೀನಿ. ಮಸಾಲೆ ಪೂರಿ ಮಾಡೋದಕ್ಕೆ ಮೊದಲಿಗೆ ನಾನು ವಟಾಣಿನ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ. ವಟಾಣಿನ ಒಂದು ಆರರಿಂದ ಏಳು ಗಂಟೆಗಳ ಕಾಲ ನಾನು ನೆನೆ ಹಾಕಿಟ್ಟಿದ್ದೆ. ಇವಾಗ ಕುಕ್ಕರ್ಗೆ ಸೇರಿಸಿದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ ಅಂತ ನೋಡ್ಕೊಂಡು ವಟಾಣಿನ ತಗೊಳ್ಳಿ. ನಾನಿವತ್ತು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ತಗೊಂಡ್ಬಿಟ್ಟಿದ್ದೆ. ಇಷ್ಟೊಂದು ಬೇಡವಾಗಿತ್ತು, ಸ್ವಲ್ಪ ಎತ್ತಿಟ್ರು ನಡೀತಾ ಇತ್ತು. ಇದ್ರ ಜೊತೆ ನಾನು ಒಂದು ಆಲೂಗಡ್ಡೆ ಕೂಡ ಸೇರಿಸಿದ್ದೆ. ಇವಾಗ ಒಂದು ಮೂರರಿಂದ ನಾಲ್ಕು ವಿಸಲ್ ಇದನ್ನ ಕೂಗಿಸ್ಕೊಂಡ್ರೆ ಸಾಕಾಗ್ತದೆ. ಈ ವಟಾಣಿ ಎಲ್ಲ ಬೇಯುವಷ್ಟರಲ್ಲಿ ನಾನು ಮಸಾಲೆನ ರುಬ್ಕೊಳ್ಬೇಕಲ್ವಾ, ಅದಕ್ಕೆ ನಾನೊಂದು ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ. ಒಂದು ಚಿಕ್ಕ ಗಾತ್ರದಷ್ಟು ಚಕ್ಕೆ ಪೀಸು, ಹಾಗೇನೆ ಎರಡು ಲವಂಗನ ಸೇರಿಸ್ತಾ ಇದ್ದೀನಿ. ಇನ್ನ ನಾನು ಇದ್ರ ಜೊತೆನಲ್ಲೇನೆ ಆ ಸ್ವಲ್ಪ ಜೀರಿಗೆ ಸೇರಿಸಿದ್ದೀನಿ, ಹಾಗೇನೆ ಶುಂಠಿ ಕೂಡ ಸೇರಿಸ್ತಾ ಇದ್ದೀನಿ, ಹಾಗೆ ಬೆಳ್ಳುಳ್ಳಿ ಕೂಡ ಸೇರಿಸಿದ್ದೀನಿ. ಬೆಳ್ಳುಳ್ಳಿ ಒಂದು ನಾಲ್ಕು ಎಸಲು ಸೇರಿಸಿದ್ದೀನಿ. ಶುಂಠಿ ಒಂದು ಚಿಕ್ಕ ಒಂದು ಇಂಚಷ್ಟು, ಹಾಗೇನೆ ಒಂದು ಈರುಳ್ಳಿ, ನಾಲ್ಕು ಹಸಿಮೆಣಸಿನ್ಕಾಯಿ ಖಾರಕ್ಕೆ. ಇವೆಲ್ಲ ಹಾಕಿದ ನಂತರ ನಾನು ಒಮ್ಮೆ ಹಾಗೆ ಫ್ರೈ ಮಾಡ್ಕೊಂಡೆ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡೆ. ನಂತರ ನಾನು ಕಟ್ ಮಾಡಿಟ್ಟಂತಹ ಒಂದು ಟೊಮೆಟೊ ಕೂಡ ಇದ್ರ ಜೊತೆನಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಈ ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು ನಾವು. ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಉಪ್ಪು ಹಾಕೋ ರೀಸನ್ ಏನಂತಂದ್ರೆ ಬೇಗನೆ ಟೊಮೆಟೊ ಈರುಳ್ಳಿ ಎಲ್ಲ ಸಾಫ್ಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಅಷ್ಟೇನೆ, ಇನ್ನೇನಿಲ್ಲ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ. ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ನಾನು ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡ್ಬಿಟ್ಟು ತಣ್ಣಗಾಗೋದಕ್ ಬಿಟ್ಟಿದ್ದೆ. ಮಸಾಲ್ ಪೂರಿ ಮಾಡೋದು ತುಂಬಾನೇ ಈಸಿ, ಬೇಗನೆ ಮಾಡ್ಕೊಳ್ಬಹುದು. ಜಾಸ್ತಿ ಏನ್ ಸಾಮಗ್ರಿ ಕೂಡ ಬೇಡ ಇದಕ್ಕೆ. ಹಾಗೆ ಇವಾಗ ಒಂದು ಮಿಕ್ಸಿ ಜಾರಿಗೆ ನಾನು ಫ್ರೈ ಮಾಡಿ ಇಟ್ಕೊಂಡಂತಹ ಟೊಮೆಟೊ ಈರುಳ್ಳಿ ಎಲ್ಲ ಸೇರಿಸ್ತಾ ಇದ್ದೀನಿ. ಇವಾಗ ಇದ್ರ ಜೊತೆನಲ್ಲೇನೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಪುದೀನ ಸೊಪ್ಪು ಎರಡನ್ನು ಕೂಡ ಸೇರಿಸಿದ್ದೀನಿ. ಇವಾಗ ನಾನು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ರುಬ್ಕೊಂಡ್ ಬರೋದಕ್ಕೆ ಹೋಗ್ತಾ ಇದ್ದೀನಿ. ನುಣ್ಣಗೆ ಇದನ್ನ ರುಬ್ಕೊಂಡ್ ಬಂದ್ರೆ ಆಯ್ತು, ಇಷ್ಟೇನೆ. ಅಷ್ಟ್ರಲ್ಲಿ ಈ ಆಲೂಗಡ್ಡೆ ಮತ್ತೆ ವಟಾಣಿನ ಬೇಯೋದಕ್ಕೆ ಇಟ್ಟಿದ್ದಲ್ವಾ, ಅದು ಕೂಡ ಚೆನ್ನಾಗಿ ಬೆಂದಿತ್ತು. ಕುಕ್ಕರ್ ಮುಚ್ಚಳನ ಓಪನ್ ಮಾಡಿದೀನಿ. ಇವಾಗ ಒಂದು ಲೋಟದಲ್ಲಿ ಈ ಆಲೂಗಡ್ಡೆನ ನಾನು ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಹಾಗೆ ಜೊತೆ ಈ ವಟಾಣಿನೂ ಕೂಡ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ವಿಸಲ್ ಕೂಗಿಸಿದ್ರೆ ಸರಿ ಹೋಗ್ತಾ ಇತ್ತು, ಮೂರೇ ವಿಸಲ್ ಕೂಗಿಸ್ಬಿಟ್ಟಿದ್ದೆ. ನಾಲ್ಕು ವಿಸಲ್ ಆದ್ರೆ ಸ್ವಲ್ಪ ವಟಾಣಿ ಕಾಳು ಕರ್ಗ್ ಹೋಗ್ಬಿಡ್ತಾ ಇತ್ತು, ಇಷ್ಟು ಗಟ್ಟಿ ಇರ್ತಾ ಇರ್ಲಿಲ್ಲ. ಹಾಗಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡಿದ್ದಾಯ್ತು. ನನ್ಗೆ ಸ್ವಲ್ಪ ಬಾಯಿಗೆ ತಿನ್ನೋದಕ್ ಬೇಕು ಅಂತ ನಾನು ಹಾಗೆ ಇಟ್ಟಿದ್ದೀನಿ, ಜಾಸ್ತಿ ಏನ್ ಸ್ಮ್ಯಾಶ್ ಮಾಡೋದಕ್ ಹೋಗ್ಲಿಲ್ಲ. ಇಲ್ಲಿ ನಾನು ಸ್ವಲ್ಪ ಗರಂ ಮಸಾಲ ಪೌಡರ್, ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಅಚ್ಕಾರ ಪೌಡರ್, ಹಾಗೇನೆ ಸ್ವಲ್ಪ ಅರಿಶಿನ ಪೌಡರ್ ತೆಗೆದುಕೊಂಡಿದ್ದೀನಿ. ಒಂದು ಕಡಾಯಿ ಇಟ್ಟಿದ್ದೆ, ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ಇವಾಗ ನಾನು ಸ್ಪೈಸಸ್ ಹಾಕ್ತಾ ಇದ್ದೀನಿ. ಒಂದ್ ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕು. ಹಾಗೆ ರುಬ್ಬಿದಂತಹ ಮಸಾಲೆ ಕೂಡ ಸೇರಿಸ್ತಾ ಇದ್ದೀನಿ.
ಮಸಾಲೆ ಹಾಕಿದ ನಂತರ ಇದರ ಹಸಿ ಸ್ಮೆಲ್ ಹೋಗುವರೆಗೂ ಫ್ರೈ ಮಾಡ್ಕೊಳ್ಬೇಕು, ಸ್ವಲ್ಪ ಕುದಿಸ್ಕೊಳ್ಬೇಕು ಹ್ಮ್ ಚೆನ್ನಾಗಿ ಇದನ್ನ. ಮೊದ್ಲಿಗೆ ನಾನು ಮಸಾಲೆನ ಹೀಗೆ ಚೆನ್ನಾಗಿ ಕುದಿಸ್ಕೊಂಡೆ. ನಂತರ ನಾನು ಬೇಯಿಸಿದಂತಹ ಈ ವಟಾಣಿ ಮತ್ತೆ ಆಲೂಗಡ್ಡೆ ಏನಿತ್ತಲ್ವಾ ಅದನ್ನ ಸೇರ್ಸಿದ್ದೀನಿ. ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರ್ಸ್ಕೊಳ್ಳಿ. ತಣ್ಣಗಾಗ್ತಾ ಇದು ಗಟ್ಟಿ ಆಗ್ತಾ ಬರ್ತದೆ. ಹಾಗಾಗಿ ನಾನು ಇನ್ನ ಸ್ವಲ್ಪ ನೀರನ್ನ ಸೇರ್ಸ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಕುದಿಯೋದಕ್ಕೆ ಇಟ್ರೆ ಆಯ್ತು. ಮಸಾಲೆ ಪುರಿಗೆ ಈ ಮಸಾಲ ಬೇಕಾಗ್ತದಲ್ವಾ, ಇದು ರೆಡಿ ಆದ ಹಾಗೇನೆ ಈ ವಟಾಣಿ ಗ್ರೇವಿ. ನನ್ಗೆ ಇನ್ನ ಸ್ವಲ್ಪ ನೀರ್ ಬೇಕು ಅಂತ ಅನಿಸ್ತಾ ಇತ್ತು, ಕುದೀತಾ ತುಂಬಾ ಗಟ್ಟಿ ಆಗ್ತದೆ ಅಂತ ಇನ್ನ ಸ್ವಲ್ಪ ನೀರ್ ಹಾಕಿದ್ದೀನಿ. ಇವಾಗ ನಾನು ಪಕ್ಕದಲ್ಲಿ ಪೂರಿ ಕೂಡ ಕರ್ಕೊಳ್ತೀನಿ ಇದು ಕುದಿಯುವಷ್ಟ್ರಲ್ಲಿ. ಈ ಕಡೆ ಬಾಣ್ಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೆ. ರೆಡಿಮೇಡ್ ಪೂರಿ ಬರ್ತದಲ್ವಾ, ಅದನ್ನೇ ತಂದ್ಬಿಟ್ಟು ಎಣ್ಣೆನಲ್ಲಿ ಕರಿತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಕರ್ದಿದ್ದೆ, ನನ್ ಮಗ ಹಾಗೆ ತಿಂತಾನೆ ಒಂದ್ ನಾಲ್ಕೈದು ಪೂರಿನ ಅಂತ ಹೇಳ್ಬಿಟ್ಟು. ಲಾಸ್ಟ್ ಟೈಮ್ ನನ್ ಮಸಾಲೆ ಪೂರಿ ಮಾಡೋದಕ್ ತಂದಿದ್ದು ಒಂದ್ ಪ್ಯಾಕೆಟ್ ಹಾಗೆ ಮಿಕ್ಕಿತ್ತು. ಆ, ಅದನ್ನೇ ಇವತ್ತು ಆಮ್, ಎಣ್ಣೆನಲ್ಲಿ ಕರ್ ಕರಿತಾ ಇರುವಂತದ್ದು. ಜಾಸ್ತಿ ಸಮಯ ಏನ್ ಬೇಕಾಗೋದಿಲ್ಲ, ಎಣ್ಣೆಲಿ ಹಾಕಿದ್ದೆ ತುಂಬಾ ಚೆನ್ನಾಗಿ ಉಬ್ಕೊಂಡ್ ಬರ್ತದೆ. ನಮ್ಮನೆಯವ್ರು ನನ್ಗೆ ಯಾವತ್ತೂನು ಹೇಳ್ತಿರ್ತಾರೆ ಸೇವ್ ಪುರಿ ಮಾಡು ಅಂತ. ಸೇವ್ ಪುರಿ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕು. ಈ ಕಡೆ ನಾನು ಒಂದು ಪ್ಲೇಟ್ ಅಲ್ಲಿ ಟೊಮೆಟೊ, ಈರುಳ್ಳಿ, ಹಸಿ ಇದು ಸಾರಿ ಕೊತ್ತಂಬರಿ ಸೊಪ್ಪು ಎಲ್ಲಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಪೂರಿ ಕೂಡ ರೆಡಿ ಆಯ್ತು. ಇವಾಗ ನಾನು ಇವನ್ನೆಲ್ಲ ತಗೊಂಡ್ ಹೋಗ್ಬಿಟ್ಟು ಹಾಲಲ್ಲಿ ಇಟ್ಕೊಳ್ತಾ ಇದ್ದೀನಿ, ಅಲ್ಲಿ ಆರಾಮಾಗಿ ಕುತ್ಕೊಂಡು ತಿನ್ಬಹುದು ಅಂತ ಹೇಳ್ಬಿಟ್ಟು. ಇವಾಗ ಕೆಳಗಡೆ ಹೋಗ್ಬಿಟ್ಟು ಅಕ್ಕಂಗೂ ಕೂಡ ಕೊಟ್ಬಿಟ್ ಬರ್ತೀನಿ ಮೊದ್ಲಿಗೆ. ನಂತರ ನಮ್ಮನೆಯವರಿಗೆ ಈ ಮಸಾಲ್ ಪೂರಿನ ಹಾಕೊಡ್ತೀನಿ. ಅಕ್ಕಂಗೆ ಪಾರ್ಸಲ್ ಕೊಟ್ಬಿಟ್ ಬಂದೆ ಕೆಳಗಡೆ. ಪಾಪುಗೆ ಕರ್ಕೊಂಡ್ ಬಂದಿದ್ದೆ, ಅವ್ನ್ ಪೂರಿ ತಿಂತಾನೆ ಅಂತ ಹೇಳ್ಬಿಟ್ಟು. ನನ್ ಮಗ ಕೂಡ ಇಲ್ಲಿ ಈ ಪೂರಿನ ಈ ತರ ಕೈನಲ್ಲಿ ಕ್ರಶ್ ಮಾಡ್ಬಿಟ್ಟು ಹಾಕ್ತಾ ಇದ್ದ. ಮೊದ್ಲಿಗೆ ಪೂರಿ ಎಲ್ಲ ಈ ತರ ಒಡೆದ್ಕೊಂಡು ಇದ್ರ ಮೇಲೆ ಸಾರು ಹಾಕ್ಬಿಟ್ಟು ಈರುಳ್ಳಿ, ಟೊಮೆಟೊ, ಹಾಗೇನೆ ಕೊತ್ತಂಬರಿ ಸೊಪ್ಪು, ಶೇವ್ ಹಾಕಿದ್ರೆ ರೆಡಿ ಆಯ್ತು ಮಸಾಲ್ ಪೂರಿ. ಇಷ್ಟೇನೆ. ಸಂಜೆ ಹೊತ್ತಿಗೆ ಸ್ನಾಕ್ಸ್ ಎಲ್ಲ ಮಾಡ್ಕೊಂಡಕ್ಕೆ ಅಂದ್ರೆ ತುಂಬಾ ಚೆನ್ನಾಗಿರ್ತದೆ. ಇನ್ನೊಮ್ಮೆ ನಾನು ಸೇವ್ ಪೂರಿ ಟ್ರೈ ಮಾಡಿದಾಗ ಖಂಡಿತ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ, ಆಯ್ತಾ?
ನಿಲ್ಲು.
ನಾವ್ ಒಬ್ಳೆ ಕುತ್ಕೊಂಡಿದ್ನೆ ಇಲ್ಲಿ ನೋಡು, ಏಳು ಗಂಟೆ ಧಾರಾವಾಹಿ ನೋಡಾಯ್ತಲ್ಲ ಮಗ. ಹ್ಮ್ ದಾಡಿ ಪುಟ್ಟ ಅಲ್ಲಲ್ಲ, ಒಳ್ಳೆ ಪುಟ್ಟ ಮಗ. ಅವಾಗ ಸುಳ್ಳು ಹೇಳ್ದಲ್ಲ ಮಗ ನೀನು, ಸಣ್ಣ ಪಾಪ ಹೊಡೆದ್ರು ಚಿಕ್ಕಮ್ಮ ನಂಗೆ ಅಂತ ಸುಳ್ಳು ಹೇಳ್ ಬಾರಿ ಸುಳ್ಳು. ಮಗ ಸ್ಕೂಲ್ಗೆ ಹೋಗಿ ಬಂದೆ ಮಗ, ಎಕ್ಸಾಮ್ ಸ್ಟಾರ್ಟ್ ಆಗದೆ?
ಜ
ಹಾ, ಸ್ಟಾರ್ಟ್ ಆಗ್ಲಿಲ್ಲ. ಯಾವಾಗಿಂದ ಎಕ್ಸಾಮು?
ಮಂಡೆ.
ಮಂಡೆಯಿಂದ.
ಚಿಕ್ಕ ಬಗ್ಲಿ ತಕ್ಕೊಡೆ.
ಈ ಮಂಡೆಯಿಂದ.
ಹ್ಞೂ.
ಹಿಂಗಲ್ವೇ ಇತ್ತ
ನಿಲ್
ದೇಶ ಬಿಲ್ಲೆ ಹೆಂಗ ಬೊಟ್ಟಕ್ಕ ಹ್ಞೂ ಮಳೆ ಬಂತ ಮಳೆ.
ಮಳೆಯಲ್ಲಿ ಬಂತು ಮನೆ ಒಳಗೆ. ಹ್ಮ್ ಹ್ಮ್ ಅಭ್ಯಾಸ ಐತೇನೆ. ಏಳು ಮುಕ್ಕಾಲು ಇವತ್ತು. ರಾತ್ರಿ ಹತ್ತು ಇಪ್ಪತ್ತು ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ಮಧ್ಯಾಹ್ನ ಇವತ್ತು ಮಸಾಲೆ ಪುರಿ ತಿನ್ಬೇಕಂತ ಅನಿಸ್ತಾ ಇತ್ತು, ಹಾಗಾಗಿ ಮಸಾಲೆ ಪುರಿ ಮಾಡ್ಕೊಂಡು ತಿಂದಿದ್ದಾಗಿತ್ತು. ಸ್ವಲ್ಪ ಸಾರಿನ ಕ್ವಾಂಟಿಟಿ ಇವತ್ತು ಜಾಸ್ತಿ ಆಗೋಗ್ಬಿಟ್ಟಿತ್ತು, ತೆಗ್ದ್ಬಿಟ್ಟೆ ನಾನು ಆಮೇಲೆ ಅದನ್ನ. ನನಗೊಂದು ಕಮೆಂಟ್ ಇದೆ, ಗಿರೀಶ ಜಾನು ಅವ್ರದ್ದು ಒಂದು ಕ್ವಶನ್ ಇದೆ, ಮೊದಲಿಗೆ ಓದ್ಕೊಂಡ್ ಬಿಡ್ತೀನಿ. ಸಿಸ್ಟರ್ ಪ್ಲೀಸ್ ನನ್ನ ಮೆಸೇಜ್ ಓದಿ, ನಾನು ಹೇಳಿದ್ ಕೇಳಿ. ನಿಮ್ಮ ಅಶ್ವಿನಿ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ನೋಡಿ ಉಡುಪಿಯಲ್ಲಿ ಒಂದು ಟೆಂಪಲ್ ಹೇಳಿದ್ದಾರೆ, ಅಲ್ಲಿ ಹೋಗಿ ನಿಮ್ಗೆ ಪಕ್ಕ ಮಗು ಆಗುತ್ತೆ. ಅಲ್ಲಿರೋ ಕಮೆಂಟ್ಸ್ ಎಲ್ಲ ನೋಡಿ ಎಲ್ಲರೂ ಟ್ವಿನ್ಸ್ ಮಕ್ಕಳಾಗಿದೆ ಅಂತ ಹೇಳಿದ್ದಾರೆ. ಒಂದು ಸಾರಿ ವಿಸಿಟ್ ಮಾಡಿ ನೋಡಿ, ಬೇಕಾದ್ರೆ ಇನ್ಸ್ಟಾ ಅಲ್ಲಿ ರೀಲ್ ಕಳಿಸ್ತೀನಿ ನೋಡಿ, ಅಕ್ಸೆಪ್ಟ್ ಮಾಡಿ ಮೆಸೇಜನ್ನ ಮೆಸೇಜ್ ಅನ್ನು ಅಂತ ಹಾಕಿದ್ದಾರೆ. ನಿಮ್ಮ ಈ ಕ್ವಶನ್ಗೆ ಆನ್ಸರ್ ಮಾಡೋದಾದ್ರೆ, ಮೊದಲಿಗೆ ನೀವು ಕನ್ಸರ್ನ್ ತೋರಿಸಿದ್ದಕ್ಕೆ thank you so much ಸ್ನೇಹಿತರೆ. ಇವಾಗಿನ ಕಾಲದಲ್ಲಿ ನಮ್ಮವರೇ ನಮಗೆ ಒಂದು ಧೈರ್ಯದ ಮಾತು ಹೇಳೋದಕ್ಕೆ, ಒಳ್ಳೇದ್ ಬಯಸೋದಕ್ಕೆ ರೆಡಿ ಇರೋದಿಲ್ಲ. ನಿಮ್ಮ ಕಾಳಜಿಗೆ ಇನ್ನೊಮ್ಮೆ thank you. ನಿಮ್ಮ ಈ ಪ್ರಶ್ನೆಗೆ ನಾನು ಉತ್ತರ ಕೊಡೋದಾದ್ರೆ, ನಾನು ಕೂಡ ಹೋಗಿದ್ದೆ, ಹೋಗಿ ಅಲ್ಲಿ ಹೇಳಿಕೆ ಎಲ್ಲ ಮಾಡಿಸ್ಕೊಂಡಿದ್ವಿ. ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ, ಅಲ್ಲಿ ಪೂಜೆ ಮಾಡೋ ವಿಧಾನ ಬೇರೆ ಅಂತೆಲ್ಲ ಹೇಳ್ತಾರೆ, ಗೊತ್ತಿಲ್ಲ. ನಾನು ಕೂಡ ಟೆಂಪಲ್ ವಿಸಿಟ್ ಮಾಡಿದ್ದೆ ನಿಜ, ಹಾಗೆ ನಾವು ಕೂಡ ಪ್ರಾರ್ಥನೆ ಎಲ್ಲ ಮಾಡಿ ಬಂದಿದ್ವಿ. ಇನ್ನ ಒಂದೇನಂತಂದ್ರೆ, ಹಲವು ಮಕ್ಕಳ ತಾಯಿ.
ಯಾವ ಟೆಂಪಲ್? ಹಾಂ, ಹೋಗಿದ್ರಲ್ಲ.
ಹ್ಮ್ ಹಾ ನಮ್ಮನೆಯವ್ರ ಪಕ್ಕದಲ್ಲಿ ನಿಂತ್ಕೊಂಡು ಯಾವ ಟೆಂಪಲ್ ಅಂತ ಕೇಳ್ತಾ ಇದ್ದಾರೆ. ಹಲವು ಮಕ್ಕಳ ತಾಯಿ ಟೆಂಪಲ್, ಅಮೃತೇಶ್ವರಿ ಟೆಂಪಲ್ ಅದ್ ಬಂದು ನಾವು ಹೋಗಿದ್ವಿ ಕೂಡ. ದೇವರಿಗೆ ಬಳೆ ಇದೆಲ್ಲ ಕೊಟ್ಬಿಟ್ಟು ಹೇಳಿಕೆ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಈ ತರ ನಾನು ಸಾಕಷ್ಟು ಕಡೆ ಹೋಗಿದ್ದೀನಿ ಸ್ನೇಹಿತರೆ, ಅಲ್ಲಿ ಹೇಳಿದ ಪೂಜೆ ಅಂಥದ್ದೆಲ್ಲ ನಾನು ಮಾಡಿಸಿದ್ದೀನಿ. ಆದ್ರೆ ನಾನು ಯಾವತ್ತೂ ಕೂಡ ನಿಮ್ಗೆ ಅದನ್ನ ರಿವೀಲ್ ಮಾಡ್ಲಿಲ್ಲ. ನನ್ಗೆ ಅದರಿಂದ ರಿಸಲ್ಟ್ ಸಿಕ್ಕಿದಾಗ ನಾನು ಹೇಳೋದು ಓಕೆ ಅಲ್ವಾ, ಇಲ್ಲ ಅಂತಂದ್ರೆ ನಾನು ಹೆಡ್ಲೈನೇ ಹಾಕ್ಬಿಟ್ಟು ಇಲ್ಲಿ ಹೋದ್ರೆ ಮಕ್ಕಳಾಗ್ತದಂತೆ, ಇಲ್ಲಿ ಹೋದ್ರೆ ಅಂದ್ರೆ ಸಂತಾನ ಆಗ್ತದಂತೆ ಅಂತ ನಾನು ಹೆಡ್ಲೈನೇ ಹಾಕ್ಬಿಟ್ಟು ನನಗೆ ಆಗ್ಲಿಲ್ಲ ಅಂತಂದ್ರೆ ನೀವು ಆಮೇಲೆ ಬೈಯೋದಿಲ್ವಾ. ಹಾಗಾಗಿ ನಾನು ಯಾವತ್ತೂ ಕೂಡ ಎಲ್ಲಿ ಹೋಗಿದ್ದನು ಅಂದ್ರೆ ನಾನು ಟೆಂಪಲ್ ಹೋಗಿದ್ದೆ ಅಂತ ಮಾತ್ರ ಹೇಳಿರ್ತೀನಿ. ಅಲ್ಲಿ ಹೋಗಿ ಅಲ್ಲಿ ಭೇಟಿ ಆದಾಗ ಅಲ್ಲಿ ಏನಾದ್ರೂ ಒಂದು ಪೂಜೆ ಆಗಿರ್ಬಹುದು, ಏನೇ ಹೇಳಿದ್ದನ್ನ ನಾನು ಅಲ್ಲಿ ಮತ್ತೆ ರಿಟರ್ನ್ ಹೋಗಿ ಮಾಡಿಸಿದ್ದನ್ನ ನಾನು ಯಾವತ್ತೂ ಕೂಡ ಮೆನ್ಷನ್ ಮಾಡ್ಲಿಲ್ಲ. ಇವಿಷ್ಟು. ಇನ್ನ ಒಂದೇನಂತಂದ್ರೆ, <laughs> ನನ್ಗೆ ಸದ್ಯದಲ್ಲಿ ಒಬ್ರು ಅಣ್ಣ ಹೇಳ್ತಾ ಇದ್ರು, ಅಂದ್ರೆ ದೇವ್ರು ಕೊಟ್ಟಿಲ್ಲ ಅಂತ ಹೇಳ್ಬಾರ್ದಂತೆ, ಅಂದ್ರೆ ಇಂಥ ಕಡೆ ಹೋಗಿದ್ದೆ ಕೊಟ್ಟಿಲ್ಲ ಅಂತ ಹೇಳ್ಬಾರ್ದಂತೆ, ಆಗ್ತದೆ ಒಳ್ಳೇದಾಗ್ತದೆ, ಒಳ್ಳೆ ದಿನ ಬರ್ತದೆ ಅಂತ ಕಾಯ್ಬೇಕು. ಹ್ಮ್ ನೀವ್ ಅನ್ಕೊಳ್ತೀರಿ ಅಂದ್ರೆ ಇವಳು ಆರಾಮಾಗಿದ್ದಾಳೆ, ಇವಳಿಗೇನು ಚಿಂತೆ ಇಲ್ಲ ಈ ತರ ಎಲ್ಲಾನು. ನನ್ನಲ್ಲೂ ಕೂಡ ನನ್ಗೂ ಸಾಕಷ್ಟು ಚಿಂತೆ ಇದೆ, ಇಲ್ಲ ಅಂತ ಅಲ್ಲ ಸ್ನೇಹಿತರೆ, ಸುಮ್ನೆ ಇದೀವಿ ಅಂತಾನೂ ಅಲ್ಲ ಈ ತರ ಎಲ್ಲ.
ಏನೇ ಒಂದು ಒಳ್ಳೇದಾದ್ರೂ ಕೂಡ ನಾವು ಅಂದ್ರೆ ಇನ್ನೂ ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು ಅಂತ ಬಯಸ್ಬೇಕು. ಆಗೋದಕ್ಕಿಂತ ಮುಂಚೆನೆ ನಾನು ಅಲ್ಲಿ ಹೋದೆ ಇಲ್ಲಿ ಹೋದೆ ಅಂತಂದ್ರೆ ಪ್ರಯೋಜನ ಇಲ್ಲ ಅಲ್ವಾ? ಹಾಗಾಗಿ ನಾನು ಹೇಳ್ಕೊಳ್ಳೋದಿಲ್ಲ ಅಷ್ಟೇ. ಎಲ್ಲೇ ಹಾಸ್ಪಿಟಲ್ಗೆ ಹೋದ್ರು ಎಲ್ಲೇ ದೇವಸ್ಥಾನಕ್ಕೆ ಹೋದ್ರು ನಾನು ದೇವ್ರನ್ನ ತುಂಬಾ ನಂಬ್ತೀನಿ, ನಿಜ.
ಕಾಯಿ ಬಿತ್ತು. ಹ್ಞೂ
ಸದ್ಯದಲ್ಲಿ ನನ್ಗೊಂದಿನ ಒಂದು ಮೆಸೇಜ್ ಬಂದಿತ್ತು, ನಾವು ಗಾಡಿ ಎಲ್ಲ ತಗೊಂಡಿದ್ದಾಗ, ಅಯ್ಯೋ ಬಿಡಿ ನಿಮ್ಗೆ ಏನ್ ಕಡಿಮೆ ಅಂತ ಒಂದು ಮೆಸೇಜ್ ಹಾಕಿದ್ರು. ಆ ಕಮೆಂಟ್ ನೋಡಿ ನನ್ಗೆ ನಗ್ಬೇಕಾ ಅಳ್ಬೇಕಾ ಅಂತ ಗೊತ್ತಾಗ್ಲಿಲ್ಲ. ನಾನು ರಿಪ್ಲೈ ಕೂಡ ಮಾಡ್ಲಿಲ್ಲ, ಆ ಕಮೆಂಟ್ ಅನ್ನ ನಾನು ಡಿಲೀಟ್ ಮಾಡಿದ್ದೆ. ಏನಕ್ಕೆ ಅಂತಂದ್ರೆ ದೇವರು ಎಲ್ಲ ಕೊಟ್ರು ಪ್ರತಿಯೊಬ್ಬ ಮನುಷ್ಯನಿಗೂ ಅಂದ್ರೆ ಒಂದಲ್ಲ ಒಂದು ಟೆನ್ಷನ್, ಒಂದಲ್ಲ ಒಂದು ಚಿಂತೆನ ಇಟ್ಟಿರ್ತಾರೆ. ಏನ್ ಹೇಳ್ಬೇಕಲ್ವಾ, ಅರ್ಥ ಆಗೋರಿಗೆ ಅರ್ಥ ಆಗ್ತದೆ, ನಿಮ್ಗೇನ್ ಕಡಿಮೆ ಅಂತ ಹೇಳೋರಿಗೆ ಏನ್ ಹೇಳೋಕ್ ಸಾಧ್ಯ? ಏನು ಹೇಳೋಕ್ ಸಾಧ್ಯ ಇಲ್ಲ ನನ್ನ ಪ್ರಕಾರ.
ಹ್ಞೂ ಮೆಂಟಲಿ ಸರಿ ಇರುವುದಿಲ್ಲ. ಹೌದು, ಸ್ಟೇಬಲ್ ಇರುವುದಿಲ್ಲ.
ಹಂಗೆಲ್ಲ ಹೇಳ್ಬಾರ್ದು.
ಅಲ್ಲ, ಅವರು ವಿಚಾರ ಮಾಡುವಂಥ ಶಕ್ತಿ ಇರುವುದಿಲ್ಲ, ಕೆಪಾಸಿಟಿ ಇರುವುದಿಲ್ಲ,
ಹ್ಮ್ ನನ್ಗನ್ಸೋ ಪ್ರಕಾರ ನನ್ ಅಂದ್ರೆ ನನ್ನ ಮನಸ್ಸಿಗೆ ಅನ್ಸೋದು, ಒಂದ್ ಹೆಣ್ಣಿಗೆ ತಾಯ್ತನ ಅನ್ನೋದು ತುಂಬಾ ಮುಖ್ಯ ಸ್ನೇಹಿತರೆ.
ವೀಕ್ ಇರ್ತಾರೆ ಅವರು.
ಅಂದ್ರೆ ಅವರು ಬಾಳಲು ಒಂದು ಮಗು ಬರ್ಬೇಕು ಈ ತರ ಎಲ್ಲಾನು. ಅಂದ್ರೆ ಯಾವ ಲೆಕ್ಕಾಚಾರದಲ್ಲಿ ಕಮೆಂಟ್ ಹಾಕ್ತಾರೋ ಗೊತ್ತಿಲ್ಲ. ನಾನು ಏನು ಹೇಳ್ಕೊಳ್ಳೋದಿಲ್ಲ ಅಂದ ಮಾತ್ರಕ್ಕೆ ನನ್ಗೇನ್ ಕಡಿಮೆ ಇಲ್ಲ ಜೀವನದಲ್ಲಿ, ನನ್ಗೆ ಭಗವಂತ ಎಲ್ಲ ಕೊಟ್ಟಿದ್ದಾನೆ ಅಂತ ಅಲ್ಲ. ದೇವ್ರು ಕೊಟ್ಟಿರೋದಕ್ಕೆಲ್ಲ ನಾನು ತುಂಬಾ ಧನ್ಯವಾದ ಹೇಳ್ತೀನಿ ಪ್ರತಿದಿನನು. ಭಗವಂತ ನನ್ನನ್ನ ಈ ಮಟ್ಟಕ್ಕೆ ಇಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ನಾನು ಪ್ರತಿದಿನ ಅಂದ್ರೆ ಕೊನೆಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹ್ಮ್ ಅಲ್ ಹ್ಮ್ ಬೇಜಾರಿದೆ ಸ್ನೇಹಿತರೆ, ಇಲ್ಲ ಅಂತಲ್ಲ, ಆಗ್ಬಹುದು, ಆಗ್ತದೆ, ಕಾಯೋಣ ಇಷ್ಟೇ.
ಸತ್ಯ. ಹ್ಞೂ
ನಾನು ಹೋಗಿದ್ದೆ, ಇನ್ನ ಯಾವತ್ತಾದ್ರೂ ಆ ಕಡೆ ಹೋದಾಗ ನಾನು ಖಂಡಿತ ವಿಸಿಟ್ ಮಾಡ್ತೀನಿ. ಸದ್ಯದಲ್ಲಿ ನೋಡುವ, ಆ ಕಡೆ ಹೋಗ್ಬೇಕಂತ ಪ್ಲಾನ್ ಇದೆ ನಂದು ಒಂದಿನ. ರೀಸನ್ ಇಷ್ಟೇನೆ, ನಾನು ಲಾಸ್ಟ್ ಟೈಮ್ ಹೋದಾಗ ಅಲ್ಲಿ ಕಿರು ಮಂತ್ರಾಲಯ ದೇವಸ್ಥಾನನ ಕಟ್ತಾ ಇದ್ರು ಆಯ್ತಾ. ಸದ್ಯದಲ್ಲಿ ನನ್ಗೊಂದು ಮೆಸೇಜ್ ಬಂದಿತ್ತು ಒಂದೆರಡು ತಿಂಗಳ ಹಿಂದೆ, ಕಿರು ಮಂತ್ರಾಲಯ ದೇವಸ್ಥಾನ ಓಪನಿಂಗ್ ಇದೆ ಬನ್ನಿ ವಿದ್ಯಾ ಅವರೇ ಅಂತ. ಹೋಗೋದಕ್ಕಾಗಿರ್ಲಿಲ್ಲ ನನ್ಗೆ. ಇನ್ನೊಮ್ಮೆ ಅಂದ್ರೆ ದೇವಸ್ಥಾನ ಕಟ್ಟಿದಾರಲ್ವಾ, ಹೋಗ್ಬೇಕು ಹೋಗ್ಬೇಕು ಅಂತ ಅನಿಸ್ತಾ ಇದೆ. ಆ ಕಡೆ ಹೋದಾಗ ಖಂಡಿತ ಇನ್ನೊಮ್ಮೆ ಹಲವು ಮಕ್ಕಳ ತಾಯಿ ಟೆಂಪಲ್ಗೆ ಹೋಗ್ ಬರ್ತೀನಿ.
ಹ್ಞೂ ಬೈಂದೂರು ಹತ್ರನೇ ಅಲ್ಲ.
ಹ್ಮ್ ಬೈಂದೂರು ಹತ್ರನೇ. ಒಳ್ಳೆ ಮನ್ಸಿಂದ ನೀವು ಕಮೆಂಟ್ ಹಾಕಿದ್ರಿ ಅಲ್ವಾ, ಹಾಗಾಗಿ ನನ್ ಖಂಡಿತ ಸದ್ಯದಲ್ಲೇ ನೋಡೋಣ, ಇನ್ನ ಒಂದ್ ತಿಂಗಳು ಒಳಗಡೆ ಆ ಕಡೆ ಹೋದ್ರೆ ಖಂಡಿತ ಹೋಗ್ ಬರ್ತೀನಿ. ಇನ್ನೊಮ್ಮೆ ದೇವರ ದರ್ಶನಕ್ಕೆ ಎಷ್ಟು ಸಾರಿ ಹೋದ್ರುನು ಅಂದ್ರೆ ಭಗವಂತ ಏನ್ ಬರೋದ್ ಬೇಡ ಅಂತ ಹೇಳೋದಿಲ್ಲ, ಖಂಡಿತ ಹೋಗ್ ಬರ್ತೀನಿ. ನನ್ಗೆ ಇವತ್ತು ಕಣ್ಣಿಗೆ ನಿದ್ದೆ ಹತ್ತಿದೆ, ಹತ್ತುವರೆ ಆಯ್ತಾ ಬಂತು. ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ಬೇಕು ನಾನು. ಈ ಚಿಕ್ಕ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಭಾನುವಾರ ವ್ಲಾಗ್ ಹಾಕ್ಬಾರ್ದು ಅಂತ ಅನ್ಕೊಂಡಿದೀನಿ. ಈ ಒನ್ ವೀಕ್ ವಿಡಿಯೋ ಹಾಕ್ಬೇಕು ಅಂತ ನಾನು ಪ್ರತಿದಿನ ವಿಡಿಯೋ ಶೂಟ್ ಮಾಡಿ ಹಾಕಿದ್ದೀನಿ. ಭಾನುವಾರನಾದ್ರೂ ರೆಸ್ಟ್ ಬೇಕು, ವಿಡಿಯೋ ಶೂಟ್ ಮಾಡಿರ್ತೀನಿ, ಆದ್ರೆ ವಿಡಿಯೋ ಅಪ್ಲೋಡ್ ಮಾಡೋದಿಲ್ಲ. ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.